ಡಿಜಿಟಲ್ ಮುಂಚೆ ಪ್ರೆಸ್ ಮೀಟು ಮಾಡೋಕ್ಕೆ ಮುಂಚೆನೇ ಪ್ರೆಸ್ನವರು ಶೂಟಿಂಗ್ ಜಾಗಕ್ಕೆ ಬಂದು ವಿವರ ತಿಳ್ಕೊಂಡು ಅವರೇ ಪ್ರಚಾರ ಮಾಡ್ತಾಯಿದ್ರು. ಆಗ ವ ಎರಡು ಮೂರು ಚಾನಲ್ ಮಾತ್ರ ಇತ್ತು. ಎರಡೇ ಎರಡೇ ನೋಡಿ ಇಲ್ಲಿದ್ದಾರೆ ಅಥಾರಿಟಿವ್ ಆಗಿ ಮಾತಾಡೋರು. ಇವತ್ತು ತುಂಬ ಚಾನಲ್ ಇದೆ, ಎಲ್ಲ ಕಮರ್ಷಿಯಲ್ ಆಗಿದೆ, ಎಲ್ಲವೂ ಕಮರ್ಷಿಯಲ್ ಆಗಿದೆ, ಸಿನಿಮಾನೂ ಕಮರ್ಷಿಯಲ್ಲೇ. ಆದರೂ ಮುಂಚೆ ಇಷ್ಟೊಂದು ಕಷ್ಟ ಇರಲಿಲ್ಲ, ಈಗ ತುಂಬ ಕಷ್ಟ ಇದೆ ರಿಲೀಸ್ ಮಾಡೋಕ್ಕೆ. ರಾಜು ಅಂತವ್ರು ಮುಂದೆ ಬಂದಿದ್ದಾರೆ, ಕೈ ಜೋಡಿಸಿದ್ದಾರೆ. ಸೊ ಒಳ್ಳೆ ರೀತಿಯಲ್ಲಿ ಬಿಡುಗಡೆ ಆದಾಗ ಅದರ ಸೌಂಡ್ಗೆ ಕೆಲವರು ತಿರುಗಿ ನೋಡ್ಬೋದು ಸಿನಿಮಾ ಕಡೆ. ಆ ಶಬ್ದ ಮಾಡಬೇಕಲ್ಲ ನಾವು, ಯಾವ್ಯಾವ ರೀತಿ ಮಾಡ್ಬೋದು ಅದೆಲ್ಲ ಪ್ರಯತ್ನನೂ ನಿರ್ದೇಶಕರು ಮಾಡಿದ್ದಾರೆ. ಸುಮಾರು ಕಡೆ ದಾವಣಗೆರೆಗೆ ಹೋಗಿದ್ದಾರೆ, ಬಿಜಾಪುರಕ್ಕೆ ಹೋಗಿದ್ದಾರೆ, ಬಳ್ಳಾರಿಗೆ ಹೋಗಿದ್ದಾರೆ, ಬೆಂಗಳೂರಲ್ಲಿ ಹೊಸಪೇಟೆಗೆ ಹೋಗಿದ್ದಾರೆ, ಹುಬ್ಳಿ, ಇದು ಎಲ್ಲ ಎಲ್ಲ ಏರಿಯಾನೂ ಕವರ್ ಮಾಡಿದ್ದಾರೆ. ನಮ್ಮ ಸಿನಿಮಾಗೆ ಡಿಸ್ಟ್ರಿಬ್ಯೂಷನ್ಗೆ ಎಂಟೇ ಏರಿಯಾ ಇರೋದು, ಆ ಎಂಟು ಏರಿಯಾನೂ ಸುತ್ತಿದ್ದಾರೆ. ಸೊ ಹಾಗಾಗಿ ಸುದ್ದಿ ಮುಟ್ಟಿದೆ, ಸುದ್ದಿ ಚೆನ್ನಾಗಿದೆ ಅನ್ನೋ ಸುದ್ದಿ ಬರಬೇಕು, ಅದಕ್ಕೆ ಈ ಪ್ರಯತ್ನ. ಯಾಕೆಂದರೆ ಮೌತ್ ಟು ಮೌತ್ ಪಬ್ಲಿಸಿಟಿ ಏನಿದೆ ಅದರಲ್ಲಿ ನಂಬಿಕೆ ಜಾಸ್ತಿ ಇದೆ ಜನರಿಗೆ. ಸೋಷಿಯಲ್ ಮೀಡಿಯಾ ಮೇಲೂ ನಂಬಿಕೆ ಇಲ್ಲ. ಅಲ್ಲಿ ದುಡ್ಡು ಕೊಟ್ಟರೆ ಇಷ್ಟು ಜನ ನೋಡಿದ್ರು, ಇಷ್ಟು ಲಾಭ ಬಂತು, ಇಷ್ಟು ದುಡ್ಡು ಬಂತು ಅಂತ ಸುಮ್ಮನೆ ಫೇಕ್ ನ್ಯೂಸ್ ಹಾಕಿ ಜನನ ನಂಬಿಸೋ ಪ್ರಯತ್ನವನ್ನು ಮಾಡ್ತಿದ್ದಾರೆ, ಮಾಡ್ತಾ ಇಲ್ಲ ಅಂತಲ್ಲ. ಇದು ಆ ಥರದ್ದು ಯಾವ ಗೇಮಿಕ್ಕೂ ಇಲ್ಲ. ಸಿನಿಮಾದಲ್ಲೂ ಅಷ್ಟೇ, ನಮ್ಮ ಸಿನಿಮಾಲಿ ಅದಿದೆ ಇದಿದೆ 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 ಅಂತ ಹೇಳೋರಿಗೆ ಬೇಕಾದಷ್ಟಿದೆ. ಆದರೆ ಈ ಸಿನಿಮಾದಲ್ಲಿ ಒಂದು ಉತ್ತಮವಾದ ಕತೆ ಇದೆ, ಉತ್ತಮವಾದ ಕತೆ ಹೇಳಿದರು. ಇದರಲ್ಲಿ ನಾನು ಹಣನ ನಿರೀಕ್ಷಣೆನೇ ಮಾಡಿಲ್ಲ, ಜನರಿಗೆ ಮುಟ್ಟಬೇಕು ಅನ್ನೋದು ಒಂದೇ ಒಂದು ಸದುದ್ದೇಶ. ಯಾವತ್ತು ಉದ್ದೇಶ ಸ್ಟ್ರೈಟ್ ಆಗಿದ್ದರೆ ಅದರಲ್ಲಿ ಸಕ್ಸಸ್ ಬೆನ್ನ ಹಿಂದೆನೇ ಇರುತ್ತೆ ಅನ್ನೋದೊಂದು ನಂಬಿಕೆ ಇದೆ.